Hello friends, welcome back to my channel. ನಿಮಗೆ ಎಷ್ಟೇ ಅನ್ವಾಂಟೆಡ್ ಹೇರ್ಸ್ ಇರ್ಬೋದು ಸ್ನೇಹಿತರೆ, ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡ್ತಾ ಬನ್ನಿ ಸ್ನೇಹಿತರೆ. ನೀವು ಪರ್ಮನೆಂಟಾಗಿ ನಿಮ್ಮ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೂ ಈಸಿಯಾಗಿ ಈ ಒಂದು ಹೇರ್ನ ನೀವು ರಿಮೂವ್ ಮಾಡ್ಕೊಳ್ಬೋದು.
ನಿಮ್ಮ ಮುಖದ ಮೇಲೆ ಹಾಗೂ ತುಟಿ ಮೇಲೆ ಅನ್ವಾಂಟೆಡ್ ಹೇರ್ಸ್ ಬರೋದ್ರಿಂದ ನಿಮಗೂ ಕೂಡ ತುಂಬಾ ನಾಚಿಕೆ ಪಡುವ ಅಂಥ ಸ್ಥಿತಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೂ ಹೋಗದೆ ಹಾಗೂ ಲೇಸರ್ ಟ್ರೀಟ್ಮೆಂಟ್ಗಳಾಗಿರ್ಬೋದು ಅಥವಾ ಎಷ್ಟೇ ನಾವು ಕ್ರೀಮ್ಗಳನ್ನ ಬಳಸೋ ಅಗತ್ಯ ಇಲ್ಲ ಸ್ನೇಹಿತರೆ. ನೋಡಿ, ಇವಾಗ ನಾನು ಮಸಾಲೆ ಎಲೆಗಳನ್ನು ಈ ರೀತಿ ಕಟ್ ಮಾಡಿಕೊಂಡು 1 ಡೇ ಫುಲ್ ಓವರ್ ನೈಟ್ ಈ ರೀತಿ ನೆನೆ ಹಾಕ್ಕೊಂಡಿರೋದು ಯಾವ ರೀತಿ ಜೆಲ್ ರೀತಿ ಬಂದಿರೋದು ಅಂತ ನೋಡಿ. ಹಾಗೂ ಕಲರ್ ಕೂಡ ನೀರಿನ ತುಂಬಾ ಚೇಂಜ್ ಆಗಿರುವಂಥದ್ದು, ತುಂಬಾ ಜೆಲ್ ರೀತಿಯಾಗಿ ಟೈಪಲ್ಲಿ ಈ ರೀತಿ ನಮಗೆ ಈ ಒಂದು ನೀರು ರೆಡಿಯಾಗಿ ಹೋಗ್ಬಿಡುತ್ತೆ ಸ್ನೇಹಿತರೆ. ನಾನು ಓವರ್ ನೈಟ್ ಸ್ವಲ್ಪ 4-5 ಮಸಾಲೆ ಎಲೆಗಳನ್ನು ತೊಗೊಂಡು ನೆನೆ ಹಾಕ್ಕೊಂಡಿರೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದ್ರೊಳಗಡೆ ಪಟ್ಕನ ಯೂಸ್ ಮಾಡ್ತಾ ಇರೋದು ಸ್ನೇಹಿತರೆ. ಪಟ್ಕ ಅಂತೂ ನಮ್ಮ ಮುಖದ ಮೇಲೆ ಎಷ್ಟೇ ಡಸ್ಟ್ ಕುಂತಿದ್ರೂ ಕೂಡ ಇದರಿಂದ ನಾವು ರಿಮೂವ್ ಮಾಡ್ಕೊಳ್ಬೋದು ತುಂಬಾ ಈಸಿಯಾಗಿ. ಅಷ್ಟು ಒಳ್ಳೆಯದಾಗಿ ನಮಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಮ್ಮ ಫೇಸ್ ತುಂಬಾ ಕ್ಲಿಯರ್ ಆ್ಯಂಡ್ ಕ್ಲೀನಿಂಗ್ ಆಗಿ ಕಾಣಿಸೋದಕ್ಕೆ ಈ ಒಂದು ಪಟ್ಕ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗಿ ನಾವು ದುಬಾರಿ ದುಡ್ಡುಗಳನ್ನು ಖರ್ಚು ಮಾಡೋ ಬದಲು ಈ ರೀತಿ ಈಸಿಯಾಗಿ ಮನೆಯಲ್ಲೇ ನಾವು ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇವಾಗ 2 ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿರೋದಾಗಿದೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದ್ರೊಳಗಡೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಗೋಧಿ ಹಿಟ್ಟಿನಿಂದ ಕೂಡ ನಮ್ಮ ಅನ್ವಾಂಟೆಡ್ ಹೇರ್ಸ್ ನಾವು ರಿಮೂವ್ ಮಾಡ್ಕೊಳ್ಬೋದು ಹಾಗೂ ನಮ್ಮ ಮುಖಕ್ಕೆ ತುಂಬಾ ಒಳ್ಳೆಯದು ಈ ಒಂದು ಹಿಟ್ಟು. ಆ್ಯಂಡ್ ನಮ್ಮ ಮುಖ ಕೂಡ ತುಂಬಾ ಗ್ಲೋಯಿಂಗ್ ಆಗಿ ಕಾಣಿಸೋ ಹಾಗೆ ಮಾಡುತ್ತೆ. ನಿಮಗೆ ಜಾಸ್ತಿ ನೀರು ಬೇಕಾದರೆ ಇಟ್ಕೊಳ್ಬೋದು ಅಥವಾ ಸ್ವಲ್ಪ ತೆಕ್ಕೊಂಡ್ಬಿಟ್ಟು ಸ್ವಲ್ಪ ನೀರಲ್ಲೇ ನೀವು ಮಿಕ್ಸ್ ಮಾಡ್ಕೊಳ್ಬೋದು ಈ ರೀತಿಯಾಗಿ. ನಾನು ಇನ್ನೂ ಸ್ವಲ್ಪ ತೆಳುವಾಗಿದೆ ಅಂತ ಇನ್ನೂ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನಾವು ಮನೆಯಲ್ಲೇ ಎಷ್ಟು ಈಸಿಯಾಗಿ ನಾನು ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ಬೋದು ಅಂತ ತೋರಿಸ್ತೇನೆ ಸ್ನೇಹಿತರೆ. ಲೈವ್ ರಿಸಲ್ಟಲ್ಲಿ ಕೂಡ ನಿಮಗೆ ತೋರಿಸ್ತೇನೆ. ನಾನು ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡಿಕೊಂಡು ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಎಷ್ಟು ಈ ಒಂದು ಪ್ಯಾಕ್ ಇವಾಗ ರೆಡಿಯಾಗಿರುವಂಥದ್ದು. ಹಾಗೂ ಈ ಒಂದು ಪ್ಯಾಕಲ್ಲಿ ಒಂದು ಸ್ವಲ್ಪ ಒಂದು 2 ಅಥವಾ 3 ಹನಿಯಷ್ಟು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊಂಡ್ಬಿಡಿ. ಅದು ಕೂಡ ನಾನು ಹಾಕ್ಕೊಂಡಿರೋದು ಇದರೊಳಗಡೆ. ಈ 4 ಇಂಗ್ರೀಡಿಯೆಂಟ್ಸ್ನ ಹಾಕೊಂಡಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗಲಂತೂ ಮುಖದ ಮೇಲೆ ಆಗಿರ್ಬೋದು ಅಥವಾ ಕೊರಳಲ್ಲಂತೂ ತುಂಬಾ ಜಾಸ್ತಿ ಅನ್ವಾಂಟೆಡ್ ಹೇರ್ಸ್ ಇರೋದ್ರಿಂದ ತುಂಬಾ ಗಲೀಜಾಗಿ ಸ್ಮೆಲ್ ಕೂಡ ಬರ್ತಾ ಇರುತ್ತೆ ಸ್ನೇಹಿತರೆ. ಇವಾಗ ನೋಡಿ, ನನ್ನ ಕೈ ಭಾಗದಲ್ಲಿ ಎಲ್ಲಿ ಹೇರ್ಸ್ ಇದೆ ಅಲ್ಲಿ ತೋರಿಸ್ತಾ ಇರೋದು ನೋಡಿ. ಇಲ್ಲ ನಾನು ಸ್ವಲ್ಪನೇ ಹೇರ್ಸ್ ಇರೋದು. ಇಲ್ಲಿ ನಾನು ನಿಮಗೆ ಅಪ್ಲೈ ಮಾಡಿ ಹಾಗೂ ಯಾವ ರೀತಿ ಈ ಅನ್ವಾಂಟೆಡ್ ಹೇರ್ಸ್ ರಿಮೂವ್ ಆಗುತ್ತೆ ಅಂತ ತೋರಿಸ್ತೇನೆ. ಸ್ಪೂನ್ನ ಸಹಾಯದಿಂದ ಈ ರೀತಿ ಅಷ್ಟು ಪ್ಯಾಕ್ನ ಹಾಕ್ಕೊಂಡು ಚೆನ್ನಾಗಿ ಹಚ್ತಾ ಬನ್ನಿ. ಆ್ಯಂಡ್ ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಒಣಗೋವರೆಗೂ ಇದನ್ನು ಹಾಗೆ ಬಿಟ್ಟಿಡಬೇಕಾಗುತ್ತೆ. ಚೆನ್ನಾಗಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟಿದ ತಕ್ಷಣ ನೀವು ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ಇದರಿಂದ.
ಆ್ಯಂಡ್ ಮಾಡೋ ಪ್ರೊಸೆಸ್ ಕೂಡ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಈ ಒಂದು unwanted hair removal cream ಅನ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ನಮ್ಮ ಈ ಒಂದು ಹೇರ್ಸ್ನ ರಿಮೂವ್ ಮಾಡೋದಕ್ಕೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ಯಾವುದೇ ಒಂದು ನೋವು ಕೂಡ ಆಗೋದಿಲ್ಲ ಸ್ನೇಹಿತರೆ. ಇವಾಗ ನಾನು ಅಪ್ಲೈ ಮಾಡ್ಕೊಂಡಿರೋದು ಆಗಿದೆ. ಆ್ಯಂಡ್ ಇದನ್ನು ಒಂದು 20 ಮಿನಿಟ್ಸ್ ಅಥವಾ ಹಾಫ್ ಆನ್ ಅವರ್ ಇದನ್ನು ಹಾಗೆ ಬಿಟ್ಟಿಡಿ, ಇದನ್ನು ಒಣಗೋವರೆಗೂ. ಹಾಗೆ ಬಿಟ್ಟಿದ ತಕ್ಷಣ ನಿಮಗೆ ಒಂದು ನಾನು ತೋರಿಸ್ತೀನಿ ಯಾವ ರೀತಿ ನಾವು ಹೇರ್ಸ್ನ ರಿಮೂವ್ ಮಾಡ್ಕೊಳ್ಬೋದು ಅಂತ. ನೋಡಿ, ನಾನು ಯಾವ ಭಾಗದಲ್ಲಿ ಹಚ್ಚಿದ್ನೋ ಅಲ್ಲೇ ಕೂಡ ನಾನು ನಿಮಗೆ ತೋರಿಸ್ತಾ ಇರೋದು ನೋಡಿ. ಈ ರೀತಿ ಒಂದು ಟಿಶ್ಯೂ ಪೇಪರ್ನ ತೊಗೊಂಡ್ಬಿಟ್ಟು ಚೆನ್ನಾಗಿ ಇದರ ಮೇಲೆ ಮುಚ್ಕೊಂಡ್ಬಿಡಿ ಈ ರೀತಿ. ಆ್ಯಂಡ್ ಚೆನ್ನಾಗಿ ಪ್ರೆಸ್ ಮಾಡ್ತಾ ಬನ್ನಿ. ನೋಡಿ ನಾನು ಯಾವ ರೀತಿ ಮಾಡ್ತಾ ಇರೋದು ಅಂತ. ಈ ಥರ ಪ್ಯಾಕ್ಗಳನ್ನ ಮಾಡ್ತಾ ಬನ್ನಿ ಸ್ನೇಹಿತರೆ. ನೋಡಿ, ಇವಾಗ ನಾನು ತೋರಿಸ್ತಾ ಇರೋದು ಯಾವ ರೀತಿ ತುಂಬಾ ಈಸಿಯಾಗಿ ನಮ್ಮ unwanted ಹೇರ್ಸ್ ರಿಮೂವ್ ಆಗ್ತಾ ಇರುವಂಥದ್ದು ಅಂತ. ನೋಡಿ, ಯಾವ ಭಾಗದಲ್ಲಿ ನಾನು ಹಚ್ಚಿದ್ನೋ ಅದೇ ಭಾಗದಲ್ಲಿ ಒಂದು ಕೂದಲು ಕೂಡ ಇಲ್ಲ ಸ್ನೇಹಿತರೆ. ಬುಡದಿಂದಲೇ ಅನ್ವಾಂಟೆಡ್ ಹೇರ್ಸ್ ರಿಮೂವ್ ಆಗೋದಕ್ಕೆ ಆರಂಭವಾಗುತ್ತೆ ಈ ರೀತಿ ಪ್ಯಾಕ್ನ ಹಚ್ಚಿದ ತಕ್ಷಣ. ನಿಮಗೂ ಕೂಡ ಯಾವುದೇ ಒಂದು ಬ್ಯೂಟಿ ಪಾರ್ಲರ್ಗೆ ಹೋಗುವ ಅಗತ್ಯ ಇಲ್ಲ, ಈಸಿಯಾಗಿ ಮನೆಯಲ್ಲೇ ನೀವು ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ಬೋದು. ನೋಡ್ಬೋದು, ಟಿಶ್ಯೂ ಪೇಪರ್ಗೂ ಕೂಡ ಹೇರ್ಸ್ಗಳು ಮೆತ್ತಿರೋದು ನೋಡ್ತಾ ಇದ್ದೀರಲ್ವ. ನಿಮಗೂ ಕೂಡ ಈ ಒಂದು ಅನ್ವಾಂಟೆಡ್ ಹೇರ್ಸ್ ಪ್ಯಾಕ್ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೂ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ಒಂದು ಟಿಪ್ಸ್ ಇಷ್ಟವಾಗುತ್ತೆ ಅಂತ ತಿಳ್ಕೊಳ್ತೇನೆ ಸ್ನೇಹಿತರೆ. ಇಷ್ಟವಾದರೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಈ ಒಂದು ಟಿಪ್ಸ್ನ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ನೀವು ಕೂಡ ಹೊಸದಾಗಿ ನನ್ನ ಒಂದು ಚಾನೆಲ್ನ ವಿಸಿಟ್ ಮಾಡ್ತಾಯಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.